ಒಂದ್ ಕಡೆ ಧರ್ಮಸ್ಥಳದ ಅರಣ್ಯ ಭಾಗದಲ್ಲಿ ಇವತ್ತು ರಸ್ತೆ ಪಕ್ಕದಲ್ಲೇ ಇರುವಂತ ಸ್ಪಾಟ್ ನಂಬರ್ 9 ಅಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ರೆ, ಇನ್ನು ಮೊನ್ನೆ ಕಾರ್ಯಾಚರಣೆ ಮಾಡಿದಾಗ 6ನೇ ಸ್ಪಾಟ್ ಅಲ್ಲಿ ಸಿಕ್ಕಂತ ಈ ಮೂಳೆಗಳ ಸೀಕ್ರೆಟ್ ರಿವೀಲ್ ಆಗುತ್ತಾ? ಸಿಕ್ಕ ಅಸ್ಥಿಪಂಜರ ಮಣಿಪಾಲ್ ಲ್ಯಾಬ್ನಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆ ನಡೆದಿರೋ ಬಗ್ಗೆ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅಂದ್ರೆ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಹೂತಿರುವಂತಹ ಮಾಹಿತಿಗಳಿದೆ. ಲ್ಯಾಬ್ನಲ್ಲಿ ಪ್ರಾಥಮಿಕ ಪರಿಶೀಲನೆ ಸಂದರ್ಭದಲ್ಲಿ ಈಗ ಸಂಶಯ ವ್ಯಕ್ತವಾಗ್ತಾ ಇದೆ. ಈಗ ಮತ್ತೊಮ್ಮೆ ಪರಿಶೀಲನೆಗೆ ಇವತ್ತು ಬೆಂಗಳೂರಿಗೆ ಆ ಸ್ಯಾಂಪಲ್ಗಳನ್ನ ರವಾನೆ ಮಾಡೋದಕ್ಕೆ ಸಿದ್ಧತೆಗಳು ಆಗ್ತಾ ಇದೆ. ಈಗ ಅದು ಯಾವ ವ್ಯಕ್ತಿಯದ್ದು ಮೂಳೆ, ಕಾಸ್ ಆಫ್ ಡೆತ್ ಏನು, ಹೆಂಗ್ ಸತ್ ಹೋದ್ರು, ಯಾವಾಗ ಸತ್ ಹೋದ್ರು, ಪೋಸ್ಟ್ ಮಾರ್ಟಮ್ ಮಾಡಿದಾರಾ ಇಲ್ವಾ, ಹೀಗೆ ನಾನಾ ಆಂಗಲ್ಗಳಲ್ಲಿ ತನಿಖೆಯನ್ನು ಮಾಡಬೇಕಾಗುತ್ತೆ. ಆ ತನಿಖೆ ನಡೀತಾ ಇದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಇನ್ನೆಷ್ಟು ಅವಶೇಷಗಳು ಸಿಗುತ್ತೆ ಅನ್ನೋ ಕುತೂಹಲದ ಮಧ್ಯದಲ್ಲಿ ಸಿಕ್ಕಿರುವಂತ ಮೂಳೆಗಳು ಯಾರದ್ದು ಅನ್ನೋ ನಿಟ್ಟಿನಲ್ಲಿ ತನಿಖೆ ಹೆಂಗಾಗ್ತಾ ಇದೆ?
ಖಂಡಿತವಾಗಿಯೂ ಶರತ್ ಶೆಟ್ಟಿ, ಯಾಕಂದ್ರೆ 1ರಿಂದ 8ರವರೆಗೂ ಕೂಡ ಈಗ ಅದು ಕಂಪ್ಲೀಟ್ ಆಗಿರುವಂಥದ್ದು, ಎಲ್ಲ ಸ್ಪಾಟ್ ಅನ್ನ ಉತ್ಖನನ ಆಗಿದೆ. ಈಗ 9ರದ್ದು ಈಗ ನಡೀತಾ ಇದೆ. ಈಗ ಸುಮಾರು 2ರಿಂದ 2.5 3 ಅಡಿ ಎಷ್ಟು ಹೋಗಿರುವಂಥದ್ದು. ಈಗ ಸದ್ಯದವರೆಗೂ ಯಾವುದೇ ರೀತಿಯಾದಂತಹ ವಸ್ತುಗಳು ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಇದು ಒಂದು ಕಡೆ ಆದರೆ ಮೊನ್ನೆ 6ರ ಒಂದು ಸ್ಪಾಟ್ ಅಲ್ಲಿ ಸಿಕ್ಕಂತ ಅವಶೇಷಗಳೇನಿತ್ತು, ಟೋಟಲ್ 25 ಅವಶೇಷಗಳು, ಅದರಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿತ್ತು. ಅದನ್ನ ಈಗ ಲ್ಯಾಬ್ಗೆ, ಮಣಿಪಾಲದ ಒಂದು ಲ್ಯಾಬ್ಗೆ ಸದ್ಯಕ್ಕೆ ಕಳಿಸಲಾಗಿದೆ. ಅದನ್ನ ಬೆಂಗಳೂರಿನ ಒಂದು FSLಗೆ ಕೂಡ ಕಳಿಸಲಾಗುತ್ತೆ. ಆದರೆ ಪ್ರಾಥಮಿಕವಾಗಿ ಅವನ್ನ ಒಂದು ಅವಶೇಷಗಳನ್ನ ನೋಡಿದಂತಹ ಬಳಿಕ ಅದನ್ನು ಎಲ್ಲೋ ಒಂದು ಕಡೆ ಅವಶೇಷಗಳು ನೋಡೋದಾದ್ರೆ ಇದು ಎಲ್ಲೋ ಒಂದು ಕಡೆ ಮರಣೋತ್ತರ ಪರೀಕ್ಷೆ ಆದಂತ ನಂತರ ಮೃತದೇಹವನ್ನ ಅಲ್ಲಿ ಹೂಳಲಾಗಿದೆ ಅಂತೇಳಿ ಒಂದು ಅನುಮಾನವನ್ನ ಅಲ್ಲಿ ಸೋಕೋ ಟೀಮ್ ಆಗಿರ್ಬೋದು, FSL team ಅವರು ಒಂದು ಸಂಶಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹೀಗಾಗಿ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಅದನ್ನೇ ಅಧಿಕೃತವಾಗಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಹೀಗಾಗಿ FSL ಆ ಒಂದು ರಿಪೋರ್ಟ್ ಆಧಾರಿತವಾಗಿ ಅಧಿಕೃತವಾಗಿ ತೆಗೆದುಕೊಂಡು ಸ್ಪಷ್ಟನೆಯನ್ನ ಕೊಡಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈಗ SITಯ ಮುಖ್ಯಸ್ಥರು ಕೂಡ ಹೇಳಿರುವಂತದ್ದು. ಹೀಗಾಗಿ ಬಹುತೇಕವಾಗಿ ಇವತ್ತು ಬೆಂಗಳೂರಿಗೆ ಅದನ್ನ FSL ನ ಡೈರೆಕ್ಟರ್ ಜೊತೆ ಈಗಾಗಲೇ ಅವರು ಮಾತುಕತೆ ನಡೆಸಿದ್ದಾರೆ, ಅಲ್ಲಿಗೆ ಕಳಿಸಲಾಗುತ್ತೆ. ಯಾಕಂದ್ರೆ ಮಂಗಳೂರು ಮತ್ತೆ ಬೆಂಗಳೂರು ಮತ್ತೆ ಆ ಎರಡು ಕಡೆ ಒಂದು ಹೈಟೆಕ್ ಒಂದು ಸ್ಪೆಷಾಲಿಟಿ ಇರುವಂತಹ ಒಂದು ಎಲ್ಲ ಒಂದು ಟೆಕ್ನಿಕಲ್ ಕೂಡ ಅಲ್ಲೇ ಇರುವಂತದ್ದು, ಸೈಂಟಿಫಿಕ್ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಒಂದು ಎಕ್ಸ್ಪರ್ಟ್ಸ್ ಕೂಡ ಇದ್ದಾರೆ. ಹೀಗಾಗಿ ಅಲ್ಲಿ ಕಳಿಸ್ಕೊಟ್ರೆ ಬೇಗ ಅದನ್ನ ರಿಪೋರ್ಟ್ ಬೇಗ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಆಗ ಅಲ್ಲಿ ಕಳ್ಸೋಕೆ ರೆಡಿ ಮಾಡ್ಕೊಂಡಿದ್ದಾರೆ. ಆದ್ರೆ ಪ್ರಾಥಮಿಕವಾಗಿ ಈ ರೀತಿಯ ವಿಚಾರಗಳನ್ನ ಸಂಶಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗ ಸದ್ಯದ ಮಟ್ಟಿಗೆ ಈಗ 9 ಸ್ಪಾಟ್ 9 ಏನಿದೆ, ಬಹಳ ಕುತೂಹಲ, 9ರ ರಹಸ್ಯವನ್ನ ಹುಡುಕಲು ಈಗ SIT ಕೂಡ ಮುಂದಾಗಿದೆ. ಯಾಕಂದ್ರೆ ದೂರುದಾರ ಹೇಳ್ತಾ ಇದ್ದ 9ರಲ್ಲಿ ಖಂಡಿತವಾಗಿಯೂ ಕೂಡ ಅಲ್ಲಿ ಸ್ಪಾಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಬೇರೆ ಕಡೆ ನೇತ್ರಾವತಿಯ ದಡದಲ್ಲಿ ಅದು ಫ್ಲಡ್ ಆದ ಸಂದರ್ಭದಲ್ಲಿ, ನೇತ್ರಾವತಿ ನೀರು ಹೆಚ್ಚಾದಂತಹ ಸಂದರ್ಭದಲ್ಲಿ ಅಲ್ಲಿ ಭೂಮಿಯ ಮಣ್ಣಾಗಿರ್ಬೋದು, ಅದೆಲ್ಲ ಕೂಡ ಸಮಸ್ಯೆ ಆಗಿರ್ಬೋದು ಅಂತೇಳಿ ಇಲ್ಲಿ ದೂರುದಾರ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, 2.5ರಿಂದ 3 ಅಡಿ ಆಳದಲ್ಲಿ ಇಲ್ಲಿ ಊತಿದ್ದಾಗಿ ಆತ ಹೇಳ್ಕೊಂಡಿದ್ದ. ಆದ್ರೆ ಈ 2.5ರಿಂದ 3 ಅಡಿ ಈಗ ಆಲ್ರೆಡಿ ಹೋಗಿದೆ, ಅಂದ್ರೆ ಈಗ ಆಲ್ರೆಡಿ ತೆಗೆದಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ಇನ್ನೂ ಕೂಡ ತೆಗೆಯುವಂತ ಕೆಲಸಕ್ಕೆ ಈಗ JCB, mini JCB ಮೂಲಕವಾಗಿ ಕೆಲಸವನ್ನ ಅಲ್ಲಿ ಮಣ್ಣು ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಮಣ್ಣನ್ನ ತೆಗೆಯುವಂತದ್ದು ಆ ಬಳಿಕ ಅದು ಸೈಡಿಗೆ ಹೋದಂತ ಬಳಿಕ ಅಲ್ಲಿ ಕಾರ್ಮಿಕರು ಆ ಮಣ್ಣನ್ನ ಪರಿಶೀಲಿಸಿ ಅನಂತರ ಅದನ್ನ ಹೊರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ವಸ್ತುಗಳು ಅಲ್ಲಿ ಪತ್ತೆಯಾಗಿಲ್ಲ ಅನ್ನೋದು ಕೆಲವೊಂದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು.
Okay,
ಸದ್ಯ ಇದು ಮುಂದುವರೆದ ಭಾಗವಾಗಿ ಇನ್ವೆಸ್ಟಿಗೇಷನ್ ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ಈಗ 8ರ 6ರ ಬಳಿಕ ಮತ್ತೆಲ್ಲಾದರೂ ಸಿಗುತ್ತಾ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಈಗ ಸದ್ಯದ ಮಟ್ಟಿಗೆ 9ರಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿರುವಂತದ್ದು. Sharmita Shetty.
let's wait and see. Thank you so much Gangadhar, ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.